Dishwasher Part two ವಿಡಿಯೋಗೆ ಸ್ವಾಗತ. Dishwasher Part one ವಿಡಿಯೋಲಿ ಡಿಶ್‌ವಾಷರ್ ಹೇಗಿರುತ್ತೆ ಅಂತ ತಿಳ್ಕೊಂಡಿದ್ದೀರಿ. ಈ ವಿಡಿಯೋಲಿ ಅದು ನಿಜವಾಗ್ಲೂ ಪಾತ್ರೆ ಕ್ಲೀನ್ ಮಾಡುತ್ತಾ ಅಂತ ನಿಮಗೆ ಗೊತ್ತಾಗುತ್ತೆ. ತಡ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ.
ನೋಡಿದ್ರಲ್ಲ, ಇದು ನಾನು ಇದು ನಾನು ತೆಗ್ದಿರೋ ಡೋರ್. ಇದು ಫುಲ್ ಫ್ಲಾಟ್ ಮಾಡಿದ್ದೆ. ಇಲ್ಲೇನಿಲ್ಲ, ಇದು ಒಳಗಡೆನು ಸ್ಟೈನ್ಲೆಸ್ ಸ್ಟೀಲ್ ನೀವು ನೋಡ್ತಿರ್ಬೋದು. ಮೇನ್ ಇನ್ನೊಂದೇನಪ್ಪಾ ಅಂತಂದ್ರೆ ಇಲ್ಲಿ ನಾವು ಡಿಶ್ ವಾಷರ್ ಪಾಡ್ ಪಾಡ್ನ ಹಾಕ್ತಿವಿ. ಪಾಡ್ಸ್ ಹಾಕೋ ಅಂತದ್ದು ನೀವು ನೋಡ್ತಿರ್ಬೋದು. ನೋಡಿ, ಇದು ಡಿಶ್ ವಾಷರ್ ಪಾಡ್ ಹಾಕೋದು, ಪಾಡ್ ಹಾಕಿ ಹಿಂಗ್ ಕ್ಲೋಸ್ ಮಾಡೋದು, ಕ್ಲೋಸ್ ಮಾಡೋದು ಅಷ್ಟೇ. ಇದೊಂದು ಇನ್ನೊಂದು ಏನಪ್ಪಾ ಅಂತಂದ್ರೆ ಇವಾಗ ಒಂದು ಲಿಕ್ವಿಡ್ ಬರುತ್ತೆ, ಆ ಲಿಕ್ವಿಡ್ ನ ಇಲ್ಲ ಹಾಕೋದು. ಆ ಲಿಕ್ವಿಡ್ ಬೇಕು ಅಂದ್ರೆ ಹಾಕೊಬೋದು, ಬೇಡ ಅಂದ್ರೆ ಬಿಡ್ಬೋದು. ಏನಕ್ಕೆ ಆ ಲಿಕ್ವಿಡ್ ಹಾಕೋದು ಏನಕ್ಕೆ ಅಂತಂದ್ರೆ ಆ ಗ್ಲಾಸ್ ಎಲ್ಲ ಇಟ್ಟಿರ್ತೀವಲ್ಲ, ಅದು ಒಂದ್ ಸ್ವಲ್ಪ ಪಳ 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 ಅಂತ ಹೊಳಿಲಿ ಅಂತ. ನೋಡಿ, ಇದೆ ಆ ಲಿಕ್ವಿಡ್, ಇದೆ ಆ ಲಿಕ್ವಿಡ್. ಈ ಲಿಕ್ವಿಡ್ ನಾವು ಇಲ್ಲಿ ಹಾಕ್ತೀವಿ. ನೋಡಿ, ಇದೇನಕ್ಕೆ ಅಂತಂದ್ರೆ ಇದ್ರ ಮೇಲೆ ಫೋಟೋ ತೋರಿಸಿದಾರೆ. ಇದು ಏನಾದ್ರು ನಾವು ಗ್ಲಾಸ್ ಎಲ್ಲ ಇಟ್ಟಿರ್ತೀವಲ್ಲ, ಆ ಗ್ಲಾಸ್ ಎಲ್ಲ ತುಂಬಾ ಒಂಥರ ಪಳ ಪಳ ಅಂತ ಶೈನಿಂಗ್ ಬರುತ್ತೆ ತೊಳೆದ್ರೆ, ಅಷ್ಟು ಕ್ಲೀನ್ ಆಗಿ ಬರುತ್ತೆ. ಅದಕ್ಕೆ ಈ ಲಿಕ್ವಿಡ್ ನ ನಾವು ಯೂಸ್ ಮಾಡೋದು. ಆ ಲಿಕ್ವಿಡ್ ನ ನೀವು ನೋಡಿದ್ರೆ ನೋಡಿ, ಈ ತರ ಫಿಲ್ ಮಾಡೋದು ಅದನ್ನ ಕ್ಲೀನ್ ಆಗಿ ಅಷ್ಟೇ. ಈ ತರ ಫಿಲ್ ಮಾಡೋದು ಅಷ್ಟೇ. ಫಿಲ್ ಮಾಡಾದ್ಮೇಲೆ ಕ್ಲೋಸ್ ಮಾಡಿ ಪ್ರೆಸ್ ಮಾಡೋದು ಅಷ್ಟೇ. ಮ್ಯಾಂಡೇಟರಿ ಇಲ್ಲ, ಬೇಕು ಅಂತಂದ್ರೆ ಹಾಕೊಬೋದು, ಬೇಡ ಅಂತಂದ್ರೆ ಬಿಡ್ಬೋದು. ಇಲ್ಲ ಅಂದ್ರೂ ಪಾತ್ರೆ ನೀಟಾಗೆ ಕ್ಲೀನ್ ಆಗುತ್ತೆ. ಅದು ಒಂಥರ ಸುಮ್ನೆ ಒಂದ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಲ್ಲ ಪಳ ಪಳ ಅಂತ. ಸೊ ನಾನು ಹೇಳಿದೆ ಈ ರ್ಯಾಕಿಗೆ ನೀರ್ ಎಲ್ಲಿಂದ ಬರುತ್ತೆ ಅಂತ ನಾನು ತೋರ್ಸಿದ್ನಲ್ಲ ಕೆಳಗಡೆ ಅವಾಗ್ಲೇ, ಅದಕ್ಕೆ ಇಲ್ಲಿಂದ ಬರುತ್ತೆ. ಸೊ ಲಾಸ್ಟ್ ರ್ಯಾಕ್ ಎತ್ತಿಟ್ನಲ್ಲ, ಅದಕ್ಕೆ ಎಲ್ಲಿಂದ ನೀರು ಬರುತ್ತೆ ಅಂತಂದ್ರೆ ನೋಡಿ, ಇದು ಇದರಿಂದ ನೀರು ಬರುತ್ತೆ, ಈ ತರ ರೊಟೇಟ್ ಆಗುತ್ತೆ. ಆದ್ರಿಂದ ಇಲ್ಲಿ ಸ್ಲಾಟ್ಸ್ ಎಲ್ಲ ಇದಾವೆ ನೋಡಿ. ಈ ರ್ಯಾಕಿಗೆ ಫ್ಯಾನು ನೀರ್ ಬರುವಂತ ಜಾಗ ಇಲ್ಲಿರುತ್ತೆ, ಕೊನೆ ಕೊನೆ ರ್ಯಾಕಿಗೆ ಇಲ್ಲಿರುತ್ತೆ, ಅಂದ್ರೆ ಆ ರ್ಯಾಕಿನ ಕೆಳಗಡೆ ಇರುತ್ತೆ. ಇದಕ್ಕೆ ನೀರ್ ಎಲ್ಲಿಂದ ಸಪ್ಲೈ ಆಗುತ್ತೆ ಅಂತಂದ್ರೆ ನೋಡಿ, ನೀವು ನೋಡ್ತಿದಾರಲ್ಲ, ಇದು ಇಲ್ಲಿಂದ ನೀರ್ ಮೇಲ್ಗಡೆ ಹೋಗಿ ಇಲ್ಲಿಂದ ಪೈಪ್ ಇಂದ ಒಳಗಡೆ ಬಂದು ಇದಕ್ಕೆ ನೀರು ಬರುತ್ತೆ, ಇದಕ್ಕೆ ಇಲ್ಲಿಂದನೂ ಬರುತ್ತೆ. ಸೊ ನೀರ್ ನೀರು ಡಿಶ್ ವಾಷರ್ಗೆ ಸಪ್ಲೈ ಆಗೋದು ಹಿಂಗೆ. ಇದಕ್ಕೆ ಬರಕಿನ ಮುಂಚೆನೆ ಮಿಷಿನೇ ನೀರ್ನ ಹೀಟ್ ಮಾಡುತ್ತೆ. ನಾನು ತೋರಿಸಿದ್ನಲ್ಲ ಪ್ರೋಗ್ರಾಮು, ಆ ಪ್ರೋಗ್ರಾಮ್ ನೀವು ಯಾವ್ದು ಸೆಟ್ ಮಾಡ್ತೀರಾ ಅದ್ರ ತಕ್ಕಂಗೆ ಫಿಫ್ಟಿ ಡಿಗ್ರೀಸಾ, ಸಿಕ್ಸ್ಟಿ ಫೈವ್ ಡಿಗ್ರೀಸಾ, ಸೆವೆಂಟಿ ಡಿಗ್ರೀಸಾ, ನೀವು ಯಾವ ಪ್ರೋಗ್ರಾಮ್ನ ಚೂಸ್ ಮಾಡಿರ್ತೀರಾ ಆ ಪ್ರೋಗ್ರಾಮ್ ತಕ್ಕಂಗೆ ನೀರು ಹೀಟ್ ಆಗಿ ಆಲ್ರೆಡಿ ಇದಕ್ಕೆ ಬರುತ್ತೆ. ಯಾವ ಬಿಸಿ ನೀರ್ ಕನೆಕ್ಷನ್ ಕೊಡೋ ಅವಶ್ಯಕತೆ ಇಲ್ಲ, ನಾರ್ಮಲ್ ವಾಟರೇ. ಆ ವಾಟರ್ನ ಡಿಶ್ ವಾಷರೇ ಸರಿ ಮಾಡ್ಕೊಳ್ಳುತ್ತೆ, ಹೀಟ್ ಮಾಡ್ಕೊಳ್ಳುತ್ತೆ. ಆ ಡಿಶ್ ವಾಷರ್ ಹೀಟ್ ಮಾಡ್ಕೊಳ್ಳುತ್ತೆ. ಆಮೇಲೆ ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ನೀವೇನಾದ್ರೂ ಕರೆಕ್ಟಾಗಿ ಪಾತ್ರೆನ ಇಟ್ಟಿಲ್ಲ ಅಂತಂದ್ರೆ ನಾವೇನ್ ಮಾಡ್ತೀವಿ, ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಹಿಂಗ್ ಜೋರಾಗಿ ತಳ್ತೀವಿ. ಏನಾಗುತ್ತೆ, ಕೆಲಸ ಜಾಸ್ತಿ ಇದ್ದಾಗ ಅಯ್ಯೋ ಹಾಕ್ಬಿಟ್ಟು ಹೋಗ್ಬಿಟ್ಟು ಮಲ್ಕೊಂಬಿಡೋಣಪ್ಪ, ಯಾಕಂದ್ರೆ ಡೈಲಿ ನೈಟ್ ರನ್ ಮಾಡ್ತೀವಿ ನಾವು ಡೈಲಿ, ಅಥವಾ once in two days night ಹೊತ್ತು ರನ್ ಮಾಡ್ತೀವಿ. ನೈಟ್ ಎಲ್ಲ ಹಾಕಿಟ್ರೆ ಬೆಳಗ್ಗೆ ನೀಟಾಗಿ ನಮ್ಮ ಪಾತ್ರೆ ಸಿಗುತ್ತೆ ಅಂತ. ಸೊ ಯಾವಾಗ ಅದು ನೀಟಾಗಿ ಹಾಕಿಲ್ಲ ಜೋರಾಗಿ ತಳ್ತೀವಿ. ನೀವು ನೋಡಿರ್ಬೋದು ಇಲ್ಲಿ ಇಲ್ಲಿ ನೋಡಿ, ಅದಕ್ಕೆ ಒಡೆದು ಹಿಂದಗಡೆ ಒಡೆದು ಪಾತ್ರೆ ನಾವು ನೀಟಾಗಿ ಹಿಡದೆ ರ್ಯಾಕ್ನ ಜೋರಾಗಿ ತಳ್ಳಿ ಈ ತರ ಒಡೆದು ಇಲ್ಲೆಲ್ಲ ಒಂಚೂರು ಡೆಂಟ್ಗಳಾಗಿದ್ದಾವೆ, ಒಂಚೂರು ಲೈಟಾಗಿ ಮತ್ತೆ ಸ್ಕ್ರಾಚಸ್ ಆಗಿದ್ದಾವೆ. ಆಮೇಲೆ ಇಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟು ಇದಿದೆ ನೋಡಿ. ಇಲ್ಲಿ ನೀವು ತೆಗಿತೀನಿ ನೋಡಿ, ಇದು ಇಲ್ಲಿ ಡಿಶ್ ವಾಷರ್ಗೆ ಬೇಕಾಗಿರುವಂತ ಸಾಲ್ಟ್ ಹಾಕ್ತೀವಿ, ಸಾಲ್ಟ್ ಹಾಕ್ಬೇಕಾಗುತ್ತೆ ನಾವು, ಸಾಲ್ಟ್ ನ ಫಿಲ್ ಮಾಡ್ಬೇಕಾಗುತ್ತೆ. ಅದ್ ಯಾವ ಸಾಲ್ಟು ಅಂತ ನಾನು ವಿಡಿಯೋದಲ್ಲಿ ಹಾಕ್ತೀನಿ. ಇದೇನಕ್ಕೆ ಅಪ್ಪ ಈ ಸಾಲ್ಟ್ ಯಾಕೆ ಇಂಪಾರ್ಟೆಂಟು ಅಂತಂದ್ರೆ, ಈ ವಾಟರು ಹಾರ್ಡ್ ಇರತ್ತೆ, ಈ ವಾಟರು ಹಾರ್ಡ್ ಇರತ್ತಲ್ವಾ, ಆ ವಾಟರ್ ನಿಮ್ಗೆ ಗೊತ್ತಿರೋ ಹಾಗೆ ಇಂಡಿಯಾದಲ್ಲಿ ವಾಟರು ಹಾರ್ಡ್ ಇರತ್ತೆ, ಎಲ್ಲಾ ಕಡೆನೂ ವಾಟರ್ ಹಾರ್ಡೇ ಇರತ್ತೆ, ಇಲ್ಲೂ ವಾಟರ್ ಹಾರ್ಡೇ ಇರತ್ತೆ. ಆ ಹಾರ್ಡ್ ವಾಟರ್ನ ಸಾಫ್ಟ್ ಮಾಡುತ್ತೆ ಈ ಸಾಲ್ಟ್. ಈ ಸಾಲ್ಟ್ ಹಾರ್ಡ್ ವಾಟರ್ನ ಸಾಫ್ಟ್ ವಾಟರ್ ಮಾಡುತ್ತೆ. ಅದು ಮಿಷಿನ್ಗೆ ಒಳ್ಳೇದು. ಮಿಷಿನ್ಗೆ ಸಾಫ್ಟ್ ವಾಟರೇ ಇರ್ಬೇಕು. ಈಗ ಹೆಂಗೆ ನಾವು ಹಾರ್ಡ್ ವಾಟರ್ ಅಲ್ಲಿ ಸ್ನಾನ ಮಾಡಿದ್ರೆ ಕೂದಲೆಲ್ಲ ಉದುರೋ ಸಮಸ್ಯೆಗಳು ಬರ್ತಾವಲ್ಲ, ಹಂಗೆ ಹಾರ್ಡ್ ವಾಟರ್ ಇದ್ರೆ ಮಿಷಿನು ಅಷ್ಟು ಬಾಳಿಕೆ ಬರಲ್ಲ. ಆಮೇಲೆ ಅಬ್ಸರ್ವ್ ಮಾಡಿದೀರಾ, ಹಾರ್ಡ್ ವಾಟರ್ ಇದ್ರೆ ಬಿಳಿಗೆ ಎಲ್ಲಾ ಕಡೆ ಕೊಳಾಯಿ ಮೇಲೆ ನಲ್ಲಿ ಮೇಲೆ ಎಲ್ಲ ಕಟ್ಕೊಂಡಿರುತ್ತೆ. ಅದೇನಪ್ಪಾ ಅಂತಂದ್ರೆ ಸ್ಕೇಲಿಂಗ್ ಅಂತ, ಲೈಮ್ ಇಂದ ಆಗೋದದು. ಸೊ ಅದನ್ನ ರೆಡ್ಯೂಸ್ ಮಾಡೋದಕ್ಕೂ ಈ ಸಾಲ್ಟ್ ಉಪಯೋಗ ಆಗುತ್ತೆ. ಬೇಸಿಕಲಿ ಆ ಸ್ಕೇಲಿಂಗ್ ನ ರೆಡ್ಯೂಸ್ ಮಾಡುತ್ತೆ. ಹಾರ್ಡ್ ವಾಟರ್ ಅಲ್ಲಿ ಆ ಲೈಮು ಜಾಸ್ತಿ ಇರುತ್ತೆ, ಸೊ ಸ್ಕೇಲಿಂಗ್ ಆಗುತ್ತೆ. ಈ ಸಾಲ್ಟ್ ಹಾಕೋದ್ರಿಂದ ಹಾರ್ಡ್ ವಾಟರ್ ಸಾಫ್ಟ್ ಆಗುತ್ತೆ, ಸ್ಕೇಲಿಂಗ್ ಕಡಿಮೆ ಆಗುತ್ತೆ. ಈ ಸ್ಕೇಲಿಂಗ್ ಅಂತಂದ್ರೆ ನೀವು ನೀರಲ್ಲಿ ನೋಡಿರ್ಬೋದು, ಈ ಉಪ್ಪಿನ ಕಲೆ ಕಟ್ಕೊಳ್ಳುತ್ತಲ್ಲ, ಅದೇ ಬೇಸಿಕಲಿ ಈ ಸಾಲ್ಟ್ ಹಾಕೋದ್ರಿಂದ ಏನಪ್ಪಾ ಅಂತಂದ್ರೆ ಹಾಟ್ ಹಾರ್ಡ್ ವಾಟರ್ ಹಾರ್ಡ್ ಇದ್ರೆ ಅದನ್ನ ಸಾಫ್ಟ್ ಮಾಡುತ್ತೆ ಆ ಸಾಲ್ಟ್ ಅಷ್ಟೇ. ಸಾಫ್ಟ್ ವಾಟರ್ ಬೇಕು. ಸೊ ಅದನ್ನ ಫಿಲ್ ಮಾಡುವಂತ ಜಾಗ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ಇದು ಕ್ಲೀನ್ ಆದ್ಮೇಲೆ ನೀರೆಲ್ಲ ಇರುತ್ತಲ್ವಾ, ಕೊಳೆ ಆಗಿರೋ ನೀರು, ಆ ನೀರು ಹೋಗೋ ಜಾಗ ಇದು. ಇದು ಜಾಲ್ರಿ ಏನಕ್ಕೆ ಅಂತಂದ್ರೆ ಏನು ಕಟ್ಕೋಬಾರ್ದು, ಯಾವ ಪದಾರ್ಥನೂ ಮಿಷಿನ್ ಒಳಗಡೆ ಹೋಗ್ಬಾರ್ದು. ಯಾಕಂದ್ರೆ ಇದು ಪೈಪ್ ಕನೆಕ್ಟ್ ಆಗಿರುತ್ತೆ ಇದು ಔಟ್ಲೆಟ್ ಪೈಪ್ಗೆ. ಸೊ ಯಾವುದು ಕಟ್ಕೊಂಬಾರ್ದು, ಕಟ್ಕೊಂಡ್ರೆ ಮಿಷಿನ್ ಹಾಳಾಗುತ್ತೆ ಅಂತ ಬರೀ ನೀರ್ ಮಾತ್ರ ಹೋಗಕ್ಕೆ ಇದು ಕೊಟ್ಟಿದ್ದಾರೆ. ಇದನ್ನು ನೀವು ತೆಗೆದು ನೋಡ್ಬೋದು. ಇನ್ ತೆಗೆದ್ರೆ ನೋಡಿ ಏನಂದ್ರೆ ಏನು ಹೋಗಕ್ ಬಿಡಲ್ಲ, ಅದು ಬರೀ ಈ ಯೂಸ್ ಆಗಿರೋಂತ ಗಲೀಜ್ ನೀರು, ವಾಟರ್ ಅಷ್ಟೇ, ನಾವು ತಿಂದಿರೋದು ಮಾಡಿರೋದು ಎಲ್ಲ ಹಾಕಂಗಿಲ್ಲ. ಸೊ ಅದು ಹೋದ್ರೆ ಮಿಷಿನ್ ಹಾಳಾಗುತ್ತೆ, ಕಟ್ಕೊಂಬಾರ್ದು ಅಂತ ಹೇಳಿ ಇದನ್ನ ಕೊಟ್ಟಿದ್ದಾರೆ. ಇದನ್ನ ಹೀಗಿತ್ತು ಲಾಕ್ ಮಾಡೋದಷ್ಟೇ. ಅದಕ್ಕೂ ಆರೋ ಮಾರ್ಕ್ಸ್ ಕೊಟ್ಟಿದ್ದಾರೆ. ಈ ಈ ಆರೋಗಳು ಮ್ಯಾಚ್ ಆದ್ರೆ ಲಾಕ್ ಆಗಿದೆ ಅಂತ, ಈ ಆರೋಗಳು ಮ್ಯಾಚ್ ಆಗಿಲ್ಲ ಅಂತಂದ್ರೆ ಕರೆಕ್ಟಾಗಿ ಲಾಕ್ ಆಗಿಲ್ಲ ಅಂತ ಅರ್ಥ. ಸೊ ಇದು ಇಷ್ಟು ಏನಪ್ಪಾ ಅಂತಂದ್ರೆ ಸ್ಟೈನ್ಲೆಸ್ ಸ್ಟೀಲು. ಈ ಒಳಗಡೆ ಎಲ್ಲ ನೀವು ನೋಡ್ಬೋದು, ಒಳಗಡೆ ಎಲ್ಲ completely stainless steel, except ಈ ಫ್ಯಾನ್ಗಳು ನೀರ್ ಬರುವಂತದ್ದು ಪ್ಲಾಸ್ಟಿಕ್ ಬಿಟ್ರೆ ಒಳಗಡೆ completely hundred percent stainless steel. ಕೆಲವು ವಿತೌಟ್ ಸ್ಟೈನ್ಲೆಸ್ ಸ್ಟೀಲು ಬರ್ತವೆ, ಅದು ನಾನು ಅಷ್ಟು ರೆಕಮೆಂಡ್ ಮಾಡಲ್ಲ. ಸ್ಟೈನ್ಲೆಸ್ ಸ್ಟೀಲು ಒಳ್ಳೇದು, ಜಾಸ್ತಿ ಬಾಳಿಕೆ ಬರುತ್ತೆ. ಸ್ವಲ್ಪ ಇನಿಷಿಯಲ್ ಕಾಸ್ಟ್ ಜಾಸ್ತಿ ಆಗುತ್ತೆ, ಬಟ್ it is worth. ನೋಡಿ ನಿಮ್ಗೆ ಎಷ್ಟು ನೀಟಾಗಿದೆ ಒಳಗಡೆ ಸ್ಟೈನ್ಲೆಸ್ ಸ್ಟೀಲು, ಏನು ಪ್ರಾಬ್ಲಮ್ ಆಗಲ್ಲ. ಅದೇ ಹೇಳಿದ್ನಲ್ಲ, ಆ ಎಂಡಲ್ಲಿ ನಾವು ಕರೆಕ್ಟ್ ಆಗಿ ಪಾತ್ರೆ ಇಟ್ಟು ಫಾಸ್ಟ್ ಆಗಿ ರ್ಯಾಕ್ ನ ತಳ್ಳಿರೋದ್ರಿಂದ ಅಲ್ಲಿ ಸ್ಕ್ರಾಚಸ್ ಆಗಿರುತ್ತೆ. ವಿಡಿಯೋದಲ್ಲಿ ಅಷ್ಟು ನೀಟಾಗಿ ಕಾಣಿಸ್ತಿದ್ಯೋ ಇಲ್ವೋ ಗೊತ್ತಿಲ್ಲ, ಬಟ್ ಅದರ್ವೈಸ್ ಇದು ಈ ಡಿಶ್ ವಾಷರು ಇರುವಂತದ್ದು. ಇದನ್ನ ನಾನು ಮತ್ತೆ ಕ್ಲೋಸ್ ಮಾಡ್ತೀನಿ ನೋಡಿ, ಇದನ್ನ ಹಿಂಗೆ ಕ್ಲೋಸ್ ಮಾಡೋದಷ್ಟೇ. ಇದು ಇಷ್ಟೇ. ಈ ಡಿಶ್ ವಾಷರು ನಾನು ಖಾಲಿ ಇದ್ದಾಗ ಮಾಡಿದ್ದೀನಿ. ಇದಕ್ಕೆ ಮತ್ತೆ ಪಾತ್ರೆ ತುಂಬಿರೋದೊಂದು ವಿಡಿಯೋ ಹಾಕ್ತೀನಿ ಇದೇ ವಿಡಿಯೋದಲ್ಲಿ. ಮತ್ತೆ ಆ ಪಾತ್ರೆ ಕ್ಲೀನ್ ಆದ್ಮೇಲೆ ಈ ಹೇಗೆ ಕ್ಲೀನ್ ಆಗಿದೆ, ಎಷ್ಟು ಕ್ಲೀನ್ ಆಗಿದೆ ಅಂತ ಅದನ್ನು ಈ ವಿಡಿಯೋದಲ್ಲೇ ಹಾಕ್ತೀನಿ. ನೋಡೋಣ, ನಿಮ್ಗೆ ಮುಂದೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಈ ಡಿಶ್ ವಾಷರ್ ಕ್ಲೀನ್ ಮಾಡುತ್ತೆ ಅಂತ. ಈ ಡಿಶ್ ವಾಷರ್ ಅಲ್ಲೂ different types of dishwasher ಬರುತ್ತೆ, ಎರಡು ಸೈಜ್ ಬರುತ್ತೆ ಬಾಷ್ ಅಲ್ಲಿ. ನಾವು ತಗೊಂಡಿರೋದು ದೊಡ್ಡ ಸೈಜು, ಇದ್ರಲ್ಲಿ ಚಿಕ್ಕ ಸೈಜು ಬರುತ್ತೆ ಡಿಶ್ ವಾಷರ್. ಬರೀ ಇದ್ರಲ್ಲಿ ಅರ್ಧ ಇರೋ ಅಷ್ಟು, ಇದ್ರಲ್ಲಿ ಅರ್ಧ ಬರುತ್ತಷ್ಟೇ, ಅದು ಬರುತ್ತೆ. ಡಿಪೆಂಡಿಂಗ್ ಆನ್ ನಿಮ್ಗೆ ಎಷ್ಟು ಇದೆ ಪಾತ್ರೆಗಳು, ಎಷ್ಟು ಕೆಪಾಸಿಟಿ ಬೇಕು. ನಾನ್ ಸಜೆಸ್ಟ್ ಮಾಡ್ತೀನಿ ತಗೊಳ್ಳುವಾಗ್ಲೇ ಒಂದೇ ಸಲ ಈ ದೊಡ್ಡ ಸೈಜ್ ತಗೊಂಡ್ಬಿಟ್ರೆ, ನೀವೇ ನೋಡಿದ್ರಲ್ಲ ಎಷ್ಟು ಸ್ಪೇಷಿಯಸ್ ಆಗಿದೆ, ಎಷ್ಟು ಪಾತ್ರೆನ ಇದ್ರೂನು ಪರವಾಗಿಲ್ಲ, ಅಟ್ ಎ ಟೈಮ್ ಒಂದೇ ದಿನ ಹಾಕಿ ಅಥವಾ ಒಂದೇ ಸಲ ಹಾಕಿ ನಾವು ಕ್ಲೀನ್ ಮಾಡ್ಕೊಬಹುದು ಅಷ್ಟೇ. ಇದೆ ಡಿಶ್ ವಾಷರು ಹಿಂಗೆ ವರ್ಕ್ ಆಗೋದು. ನಮಗೆ ರಿಗ್ರೆಟ್ಸೇ ಇಲ್ಲ. ಹತ್ತತ್ರ ಹೇಳಿದ್ನಲ್ಲ, ಇದೊಂದು ಟೆನ್ ಮಂತ್ಸ್ ರಿವ್ಯೂ ಅಂತ ನೀವು ಅನ್ಕೊಬಹುದು. Exactly ten months review. ಇಲ್ಲಿವರೆಗೂ ನಮಗೆ ಕಿಂಚಿತ್ತೂ ರಿಗ್ರೆಟ್ ಇಲ್ಲ. ನಾವು ಹೇಳ್ಬೇಕು ಅಂತಂದ್ರೆ more than happy with the dishwasher. ನಾನು ಈ ಡಿಶ್ ವಾಷರ್ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡ್ತೀನಿ, ನೋಡಿ ಪ್ರಾಡಕ್ಟ್ ನ ನೋಡಿ. ಯಾವುದೇ ಪ್ರಮೋಷನ್ ಅಂತೂ ಅಲ್ಲ, ನೋಡಿ ಯಾರಿಗಾದ್ರೂ ಯೂಸ್ ಆದ್ರೆ ಅಷ್ಟೇ ಸಾಕು ಈ ವಿಡಿಯೋ ಇಂದ, ಇನ್ನೇನು ಇಲ್ಲ.
ಇನ್ನು ನಿಮಗೆ ಏನಾದ್ರೂ ಡೌಟ್ಸ್ ಏನಾದ್ರು ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಏನಾದ್ರೂ ಟೆಕ್ನಿಕಲ್ ಏನೇ ಏನಾದ್ರೂ ಪರವಾಗಿಲ್ಲ, ದುಡ್ಡಿಂದು ಫೀಚರ್ಸು ಅಥವಾ ಡಿಶ್ ವಾಷರ್ದು ಇನ್ನೊಂದು ಟೆಕ್ನಿಕಲ್ ಕ್ವಶನ್ಸ್ ಆಗಿರ್ಬೋದು, ಏನೇ ಕ್ವಶನ್ಸ್ ಇದ್ರು ಏನೇ ಡೌಟ್ಸ್ ಇದ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ನಾನು ಬೇಕಂದ್ರೆ ಅದನ್ನ ಇನ್ನೊಂದು ವಿಡಿಯೋ ಕಮೆಂಟ್ಸ್ ಹೇಗ್ ಬರುತ್ತೆ ಅಂತ ನೋಡ್ಕೊಂಡು ಆ ಕ್ವಶನ್ಸ್ ನ ಬೇಕಂದ್ರೆ ಕ್ಲಾರಿಫೈ ಮಾಡ್ತೀನಿ.
ಬನ್ನಿ ಇವಾಗ ಕೊಳೆ ಆಗಿರೋ ಪಾತ್ರೆಗಳನ್ನ ಡಿಶ್ವಾಷರ್ಗೆ ಹಾಕ್ಬಿಟ್ಟು ರನ್ ಮಾಡೋಣ. ನೋಡಿ, ಈ ಕುಕ್ಕರು ಸ್ವಲ್ಪ ತಳ ಹಿಡ್ದಿದೆ, ಇದನ್ನು ಹಾಕ್ತಾ ಇದ್ದೀನಿ. ಪಾತ್ರೆ ಎಲ್ಲ ಹಾಕ್ಬಿಟ್ಟು ಚೆಕ್ ಮಾಡ್ಕೋಬೇಕು, ಎರಡು ಫ್ಯಾನು ಕರೆಕ್ಟಾಗಿ ರನ್ ಆಗ್ತಿದ್ಯಾ ಅಂತ, ಯಾವ್ದಾದ್ರೂ ಪಾತ್ರೆಗೆ ಟಚ್ ಆಗ್ತಿದ್ಯಾ ಅಂತ. ಟಚ್ ಆದ್ರೆ ಪಾತ್ರೆಗೆ ಒಡೆಯುತ್ತೆ, ಸೊ ಮಿಷಿನ್ ಹಾಳಾಗುತ್ತೆ. ಸೊ ನೀವು ಬಿಫೋರ್ ಡಿಶ್‌ವಾಷರ್ ಕ್ಲೋಸ್ ಮಾಡೋಕ್ಕಿಂತ ಇದೊಂದು ಇಂಪಾರ್ಟೆಂಟ್ ಪಾಯಿಂಟ್. ಡಿಶ್‌ವಾಷರ್ ಪಾಡ್ ಹಾಕ್ಬಿಟ್ಟು ಮಿಷಿನ್ನ ರನ್ ಮಾಡೋಣ. ಆಮೇಲೆ ಪ್ಲಾಸ್ಟಿಕ್ ಪಾತ್ರೆಗೆ ಬಂದ್ರೆ ತುಂಬಾ ಲೋ ಕ್ವಾಲಿಟಿ ಪ್ಲಾಸ್ಟಿಕ್ ಎಲ್ಲ ಹಾಕ್ಬಾರ್ದು. ಯಾಕೆಂದ್ರೆ ನಾವು ಹೇಳ್ತೀವಿ ಆಲ್ರೆಡಿ, ಡಿಶ್‌ವಾಷರ್ ಹಾಟ್ ವಾಟರ್ ಅಂದ್ರೆ ಬಿಸಿನೀರ್ನ ಯೂಸ್ ಮಾಡ್ಕೊಳ್ಳುತ್ತೆ ಕ್ಲೀನ್ ಮಾಡಕ್ಕೆ ಪಾತ್ರೆನ, ತುಂಬಾ ಬಿಸಿನೀರು ಯೂಸ್ ಮಾಡುತ್ತೆ. ಸೊ ನೀವು ಲೋ ಕ್ವಾಲಿಟಿ ಪಾತ್ರೆ ಹಾಕಿದಾಗ ಅದು ಜಿಮ್ಗುತ್ತೆ. ಅದಕ್ಕೆ ನೀವು ನಿಮ್ಗೆ ಗೊತ್ತಾಗ್ಬೇಕಂದ್ರೆ ಯೂಶಲಿ ಪ್ಲಾಸ್ಟಿಕ್ ಪಾತ್ರೆ ಮೇಲೆ ಆ ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಪಾತ್ರೆ ಮೇಲೆ ನೀವು ಅಬ್ಸರ್ವ್ ಮಾಡ್ಬೋದು, ಡಿಶ್ ವಾಷರ್ ಸೇಫ್ ಸಿಂಬಲ್ ಹಾಕಿರ್ತಾರೆ. ಆ ತರ ಪ್ಲಾಸ್ಟಿಕ್ ನ ಮಾತ್ರ ಹಾಕ್ಬೇಕು, ಲೋ ಕ್ವಾಲಿಟಿ ಎಲ್ಲ ಹಾಕ್ಬಾರ್ದು. ಇವಾಗ ಪಾತ್ರೆ ಎಲ್ಲ ತೊಳ್ದಾಗಿದೆ ನೋಡಿ, ಡಿಶ್ ವಾಷರ್ ಓಪನ್ ಆಗಿದೆ. ನಮ್ ಡಿಶ್ ವಾಷರ್ ಅಲ್ಲಿ ಒಂದು ಆಪ್ಷನ್ ಇದೆ, ಆ ಅದ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಆ ಡಿಶ್ ವಾಷರ್ ಓಪನ್ ಆಗುತ್ತೆ. ಇದ್ರಿಂದ ಏನ್ ಯೂಸ್ ಅಪ್ಪ ಅಂದ್ರೆ ಡಿಶ್ ವಾಷರ್ ಅಲ್ಲಿ ಇದ್ದಿದ್ ಹೊಗೆ ಎಲ್ಲ ಆಚೆ ಹೋಗುತ್ತೆ, ಆಮೇಲೆ ಪಾತ್ರೆಗಳು ಡ್ರೈ ಆಗುತ್ತೆ. ನೋಡಿ, ಪಾತ್ರೆಗಳೆಲ್ಲ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಫೀಲ್ ಆಗುತ್ತೆ ಎಷ್ಟು ಕ್ಲೀನ್ ಆಗಿ ಕ್ಲೀನ್ ಆಗಿದೆ ಅಂತ.
ಪಾತ್ರೆ ಎಲ್ಲ ಇಡ್ಬೇಕಾದ್ರೆ ಡಿಶ್ ವಾಷರ್ಗೆ ಉಲ್ಟಾ ಇಡ್ಬೇಕು, ಇಲ್ಲಾಂದ್ರೆ ನೀರೆಲ್ಲ ತುಂಬ್ಕೊಂಡ್ಬಿಡುತ್ತೆ. ಆ ಇವಾಗ ನೆಕ್ಸ್ಟ್ ಬರುತ್ತೆ ನೋಡಿ, ನಾನು ಮಿಕ್ಸಿ ಜಾರ್ನ ಉಲ್ಟಾ ಇಟ್ಟಿದ್ದೀನಿ. ಅದ್ರಲ್ಲಿ ಮೇಲ್ಗಡೆ ಜಾಗ ಇರೋದ್ರಿಂದ ನೀರ್ ನಿಂತಿದೆ. ಸೊ ಅದಕ್ಕೆ ಪಾತ್ರೆನ ಉಲ್ಟಾ ಇಡ್ಬೇಕು. ನೋಡಿ, ಈ ಮಿಕ್ಸಿ ಜಾರ್ ಎಷ್ಟ್ ನೀಟಾಗಿ ಕ್ಲೀನ್ ಆಗಿದೆ. ಈ ಮಿಕ್ಸಿ ಜಾರ್ ಒಂದೇ ಅಲ್ಲ, ಪ್ರತಿಯೊಂದು ಪಾತ್ರೆಗಳು ಎಷ್ಟು ಕ್ಲೀನ್ ಆಗಿ ನೀಟ್ ಆಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಪಾತ್ರೆ ಇಡ್ಬೇಕಾದ್ರೆ ಡಿಶ್ ವಾಷರ್ಗೆ ಅದು ಫ್ಯಾನ್ದು ನೀರು ಎಲ್ಲಾ ಪಾರ್ಟ್ಸ್ ಆಫ್ the ಪಾತ್ರೆಗೂ ತಾಗ್ಬೇಕು, ಆ ತರ ಇಡ್ಬೇಕು. ಸೊ that ಅಲ್ಲಿ ಪಾತ್ರೆಲಿರೋ ಕೊಳೆ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ನೀವು ನೀರ್ ತಾಗ್ ತಾಗ್ದಿರೋ ತರ ಒಂದ್ರ ಮೇಲೆ ಒಂದು ಇಟ್ಬಿಟ್ರೆ ಕಷ್ಟ ಆಗುತ್ತಲ್ವಾ ನೀರ್ ಹೋಗೋಕೆ. ಆ ಟೈಮಲ್ಲಿ ಪಾತ್ರೆಯಲ್ಲಿರೋ ಆ ಕೊಳೆ ಹೋಗಲ್ಲ. ಸೊ ಅದಕ್ಕೆ ಆ ಫ್ಯಾನಿಂದ ಬರ್ತಲ್ಲ ನೀರು, ಅದ್ ಎಲ್ಲಾ ಪಾರ್ಟ್ ಆಫ್ the ಪಾತ್ರೆಗೂನು ಟಚ್ ಆಗ್ಬೇಕು, ಆ ತರ ಪಾತ್ರೆನ ಇಡ್ಬೇಕು. ಇವಾಗ ನೋಡಿ, ಕೆಳಗಡೆ ರ್ಯಾಕಲ್ಲಿ ಹಾಕಿರೋ ಪಾತ್ರೆಗಳು ತೋರಿಸ್ತಾ ಇದೀನಿ, ಎಷ್ಟ್ ನೀಟಾಗಿ ಕ್ಲೀನ್ ಆಗಿದೆ ಅಂತ. ಆ ತಳ ಇದ್ದಿತ್ತಲ್ವಾ ಕುಕ್ಕರು, ಅದು ತೋರಿಸ್ತೀನಿ ಅದೆಷ್ಟ್ ಕ್ಲೀನ್ ಆಗಿದೆ ಅಂತ. ನೋಡಿದ್ರಲ್ಲ ಪಾತ್ರೆಗಳೆಲ್ಲ ಎಷ್ಟು ಕ್ಲೀನ್ ಆಗಿದೆ ಅಂತ. ನಮ್ಮನೇಲಂತೂ ನಾನು ಯಾವ ಪಾತ್ರೆನೂ ಕೈಯಿಂದ ತೊಳೆಯಲ್ಲ, ಎಲ್ಲ ಡಿಶ್ ವಾಷರ್ಗೆ ಹಾಕೋದು. ನಂಗಂತೂ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಪಾತ್ರೆ ಎಲ್ಲ ಡಿಶ್ ವಾಷರ್ಗೆ ಹಾಕ್ಬಿಟ್ಟು ಹೆಂಗ್ ಕ್ಲೀನ್ ಮಾಡುತ್ತೆ ಅಂತ ನೋಡಿದ್ವಿ, ಅದ್ರ ರಿಸಲ್ಟ್ ನೋಡಿದ್ರಿ. ಇವಾಗ ಆ ಡಿಶ್ ವಾಷರ್ ನಾವ್ ಯಾವಾಗ್ಲೂ ಯೂಸ್ ಮಾಡ್ತಿರ್ತೀರಲ್ಲ, ಸೊ ಯೂಸ್ ಮಾಡ್ತಾ ಮಾಡ್ತಾ ಆ ಡಿಶ್ ವಾಷರ್ ಒಂಥರ ಸ್ಮೆಲ್ ಬಂದಂಗ ಆಗತ್ತೆ. ಅವಾಗ ಕ್ಲೀನ್ ಹೆಂಗ್ ಮಾಡೋದು ಗೊತ್ತಾ? ಆಕ್ಚುಲಿ ಒಂದು ಕ್ಲೀನಿಂಗ್ ಏಜೆಂಟ್ ಸಿಗುತ್ತೆ ಇಲ್ಲಿ Germany ಯಲ್ಲೆಲ್ಲ, India ದಲ್ಲೂ ಅವೈಲೇಬಲ್ ಇರುತ್ತೆ. ಅದು ಈ ತರ ಬಾಟ್ಲಲ್ಲಿ ಬರುತ್ತೆ ನೋಡಿ. ಅದನ್ನ ತಗೊಂಡು ಡಿಶ್ ವಾಷರ್ ಅಲ್ಲಿ ಇಟ್ಬಿಟ್ಟು ನಮ್ ಡಿಶ್ ವಾಷರ್ ಅಲ್ಲಿ ಮಿಷಿನ್ ಕೇರ್ ಅಂತ ಒಂದು ಆಪ್ಷನ್ ಇದೆ, ಅದನ್ನ ಸ್ಟಾರ್ಟ್ ಮಾಡ್ಬಿಟ್ರೆ ಆಯ್ತು, ಆ ಡಿಶ್ ವಾಷರ್ ಕ್ಲೀನ್ ಆಗುತ್ತೆ. ಅದಾದ್ಮೇಲೆ ಇಲ್ಲಿ ಪಾತ್ರೆದು ಕೊಳೆ ನೀರೆಲ್ಲ ಹೋಗುತ್ತಲ್ಲ, ಇಲ್ಲಿ ನೋಡಿ, ಇದು ಇದನ್ನು ಅಷ್ಟೇ ಅವಾಗವಾಗ ತೆಗ್ದ್ಬಿಟ್ಟು ಆ ಕ್ಲೀನ್ ಮಾಡ್ತಾ ಇರ್ಬೇಕಾಗತ್ತೆ. ಇದನ್ನ ನೀಟಾಗಿ ಬ್ರಷ್ ತಗೊಂಡು ಆ ವಿಮ್ ಲಿಕ್ವಿಡ್ ಎಲ್ಲ ಬರುತ್ತಲ್ಲ ಪಾತ್ರೆ ತೊಳೆಯೋದು ಜೆಲ್, ಅದನ್ನ ಹಾಕ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಬೇಕು ಇದನ್ನ ಅವಾಗವಾಗ. ಸೊ ಇದು ಅಷ್ಟೇ, ಇದು ಒಂದ್ maintenance ಡಿಶ್ ವಾಷರ್ ಅಲ್ಲಿ.
ಡಿಶ್ ವಾಷರ್ಗೆ ಯಾವ ತರ ಪಾತ್ರೆಗಳನ್ನ ಹಾಕ್ಬಾರ್ದಪ್ಪ ಅಂದ್ರೆ, ಫಸ್ಟ್ ಒನ್ ಅಲ್ಯೂಮಿನಿಯಂ ಪಾತ್ರೆ ಹಾಕ್ಬಾರ್ದು, ಕಾಪರ್ ಪಾತ್ರೆ ಹಾಕ್ಬಾರ್ದು. ಯಾಕೆಂದ್ರೆ ಅಲ್ಯೂಮಿನಿಯಂ ಅಥವಾ ಕಾಪರ್ ಹಾಕಿದ್ರೆ ಆ ಪಾತ್ರೆಗಳು ಕಪ್ಪಾಗ್ತವೆ. Because ಬಿಸ್ ಡಿಶ್‌ವಾಷರ್ ಬಿಸಿನೀರು ಯೂಸ್ ಮಾಡುತ್ತಲ್ಲ, ಸೊ ಅದರಿಂದ ಕಪ್ಪಗಾಗುತ್ತೆ. ಅದು ಬಿಟ್ರೆ ಕ್ಯಾಸ್ಟ್ ಐರನ್ ಕ್ಯಾಸ್ಟ್ ಐರನ್ ಅಥವಾ ಐರನ್ ಪಾತ್ರೆಗಳನ್ನು ಹಾಕ್ಬಾರ್ದು. ಯಾಕೆಂದ್ರೆ ಕಬ್ಣ ತುಕ್ಕಿಡಿಯುತ್ತಲ್ವಾ, ಸೊ ಆ ಪಾತ್ರೆಗಳನ್ನು ಹಾಕ್ಬಾರ್ದು. ಇನ್ನ ಪ್ಲಾಸ್ಟಿಕ್ ಪಾತ್ರೆಗೆ ಬರೋಣ. ಯೂಶಲಿ ನೀವು ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಪಾತ್ರೆ ನೋಡಿ, ಅದ್ರ ಮೇಲೆ ಡಿಶ್ ವಾಷರ್ ಸೇಫ್ ಸಿಂಬಲ್ ಇರುತ್ತೆ. ಇಲ್ಲಿ ತೋರಿಸ್ತಾ ಇದೀನಲ್ಲ, ಇದೆ ಡಿಶ್ ವಾಷರ್ ಸೇಫ್ ಸಿಂಬಲ್. ಆ ತರ ಇರೋ ಪ್ಲಾಸ್ಟಿಕ್ ಪಾತ್ರೆಗಳನ್ನ ಮಾತ್ರ ಡಿಶ್ ವಾಷರ್ಗೆ ಹಾಕ್ಬೇಕು. ಅದ್ ಬಿಟ್ಬಿಟ್ಟು ತುಂಬಾ ಲೋ ಕ್ವಾಲಿಟಿ ಪ್ಲಾಸ್ಟಿಕ್ ಪಾತ್ರೆನ ಹಾಕ್ಬಾರ್ದು. ಯಾಕೆ ಅಂದ್ರೆ ಡಿಶ್ ವಾಷರು ತುಂಬಾ ಬಿಸಿ ಇರೋ ಬಿಸಿನೀರು ಯೂಸ್ ಮಾಡುತ್ತೆ. ಸೊ ನೀವು ತುಂಬಾ ಲೋ ಕ್ವಾಲಿಟಿ ಇರೋ ಪ್ಲಾಸ್ಟಿಕ್ ಪಾತ್ರೆನ ಹಾಕ್ದಾಗ ಆ ಪಾತ್ರೆ ಮೆಲ್ಟ್ ಆಗುತ್ತೆ. ಸೊ ಆಲ್ವೇಸ್ ಪ್ರಿಫರ್ ಯಾವ ಪಾತ್ರೆಲಿ ಡಿಶ್ ವಾಷರ್ ಸೇಫ್ ಸಿಂಬಲ್ ಇರುತ್ತೆ ಆ ಪಾತ್ರೆನ ಡಿಶ್ ವಾಷರ್ಗೆ ಹಾಕಕ್ಕೆ ಟ್ರೈ ಮಾಡಿ. ಡಿಶ್ ವಾಷರ್ಗೆ ಯಾವ್ಯಾವ ಪಾತ್ರೆ ಹಾಕ್ಬೋದು ಅಂದ್ರೆ ಸ್ಟೈನ್ಲೆಸ್ ಸ್ಟೀಲ್ ಹಾಕ್ಬೋದು, ಪಿಂಗಾಣಿ ಪಾತ್ರೆಗಳನ್ನ ಹಾಕ್ಬೋದು, ಗ್ಲಾಸ್ ವೇರ್ಸ್ನ ಹಾಕ್ಬೋದು. ಸೊ ಇಷ್ಟು ಪಾತ್ರೆಗಳು ಡಿಶ್ ವಾಷರ್ ಕಂಫರ್ಟಬಲ್ ಇದೆ. ಸೊ ಈ ತರ ಪಾತ್ರೆಗಳನ್ನ ಹಾಕಿದ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಮತ್ತೆ ಏನು ಪ್ರಾಬ್ಲಮ್ ಇರಲ್ಲ.
ಇದಾಗಿತ್ತು ನಮ್ಮ dishwasher video. Dishwasher part one and part two ವಿಡಿಯೋಯಿಂದ ನಿಮ್ಗೆ ಸಾಕಷ್ಟು ಡಿಶ್‌ವಾಷರ್ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಇನ್ಫಾರ್ಮೇಟಿವ್ ಅಂಡ್ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಮ್ಮ Megha Inspires ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.